ಅಂತ ಡಿ ಸಿ ಆಫೀಸ್ಗೆ ಯಾರು ಹೋಗಕ್ ತಡೆಯಕ್ಕಲ್ಲ, ಸಾರ್ವಜನಿಕ ಸ್ವಲ್ಪ ಇರಪ್ಪ, ಏ, ಇರಪ್ಪ, ಪೊಲೀಸ್ ಪೊಲೀಸ್ ಅಧಿಕಾರಿ ನಿಂಗೆ ತೋರ್ಸಪ್ಪ, ಹೋಗ್ಬಿಡ್ಬಾರ್ದು ಅಂತ ಒನ್ ಫಾರ್ಟಿ ಫೋರ್ ದಂಡಿ ಮಾಡಬಾರ್ದು ಅಂತ ಸಾರ್ವಜನಿಕ ಕಚೇರಿಗೆ ಹೋಗಕ್ಕೆ ಅವಕಾಶ ಕೊಡ ಕೊಡ ಇಬ್ಬಿಬ್ರು ಕಳಿಸ್ರೆ
ಸಾರ್ವಜನಿಕರು ಬಿಟ್ಟಿದ್ದೀರಲ್ವಾ? ಹೋರಾಟಗಾರರನ್ನ ಇವತ್ತು ಬಿಡ್ತಾ ಇಲ್ಲ, ಬಿಡಲ್ಲ. ಯಾವುದು ಯಾವುದು ಕಳಿಸಿದೀವಿ, ಯಾರ್ಯಾರು ಸಾರ್ವಜನಿಕ ಕೆಲಸಕ್ಕೆ ಬಂದಿದ್ದಾರೆ ಕಳಿಸಿದೀವಿ.
ಸಾರ್ವಜನಿಕ ಕೆಲಸಕ್ಕೆ ಹೋಗ್ತಾರೆ ಬಿಡಿ ಇವರು.
ಇಲ್ಲಿ ಹೋರಾಟಗಾರರಿಗೆ ಕಳಿಸ್ತಾ ಇಲ್ಲ ಅಷ್ಟೇ.
ಅವಿವೇಕಿ ತರ ಮಾತಾಡ್ಬೇಡಿ ನೀನು, ಸರಿಯಾಗಿ ಮಾತಾಡಿ.
ಏ ಸರಿಯಾಗಿ ಮಾತಾಡಿ ನೀವು, ಸರಿಯಾಗಿ ಮಾತಾಡಿ.
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕೋದ್ರ ಮೂಲಕ ಪಲಾಯನವಾದವನ್ನ ಮಾಡಿದ್ದಾರೆ. ತಮ್ಮಷ್ಟಕ್ಕೆ ತಾವೇ ಅವರು, ನಾನು ಡಿ ಸಿ ಆಗಿ ಒಬ್ಬ I A S ಅಧಿಕಾರಿಯಾಗಿ ನಿಮ್ಮ ಮೂವತ್ತೆರಡು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಅಸಮರ್ಥನಾಗಿದ್ದೇನೆ ಅಂತ ಅವರೇ ಹೇಳಿಕೊಂಡಂತ ಪರಿಸ್ಥಿತಿ. ಇಂಥ ಅವಿವೇಕಿಗಳನ್ನ ನಾವು ಇಲ್ಲಿ ಇಟ್ಕೋಬಾರ್ದು. ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿಕೊಡ್ತೀವಿ. ಕನಿಷ್ಠ ಮಾನವೀಯತೆ ಇಲ್ಲದಂತ ಪೊಲೀಸ್ ಅಧಿಕಾರಿಗಳು, ಮಾನವೀಯತೆನೇ ಇಲ್ಲ ಅವ್ರಿಗೆ. ಮಹಿಳೆಯರು ಶೌಚಾಲಯಕ್ಕೆ ಹೋಗಿ ಬರ್ತಾರಂತಂದ್ರು ಸಹಿತ ಬಿಡ ಬಿಡೋದಿಲ್ಲ. ಇಂಥವ್ರನ್ನ ಒಂದ್ ಮನೆಗ ಕೂಡಾಕಿ ಬೀಗಾಕಿ ಒಂದು ಎರಡು ಎಲ್ಲೇ ಮಾಡಂಗ್ ಮಾಡ್ಬೇಕು ಇವ್ರಿಗೆ. ಹಂಗಾದ್ರೆ ಇವ್ರಿಗೆ ಬುದ್ಧಿ ಬರ್ತದೆ. ಯಾರ್ರೀ ಇವರಿಗೆ ಟ್ರೈನಿಂಗ್ ಕೊಟ್ಟವರು? ಮಾನವೀಯತೆ ಇಲ್ಲ ಇವ್ರಿಗೆ, ಮಾನವೀಯತೆ ಇಲ್ಲ. ನಾವು ಇವತ್ತು ಕಷ್ಟ ಸುಖ ಅನುಭವಿಸಿ ಮಳೆ ಅಲ್ದೆ ಚಳಿ ಅಂದೆ ಬಿಸಿಲಂದೆ ಹೊಲದಲ್ಲಿ ದುಡಿದು ಇವ್ರಿಗೆಲ್ಲ ಕೇಳಿದ್ದನ್ನೆಲ್ಲ ಬೆಳೆದು ಕೊಡ್ತೀವಿ. ತಿಂದು ಇವತ್ತೇನಂದ್ರೆ ಲಂಚ ತಿಂದು ತಿಂದು ತೇಗ್ತಾ ಇದಾರೆ ಇವ್ರು, ಕೊಬ್ಬಿದಾರೆ ಇವ್ರು. ಹೌದು, ನಿನಗ ಇವತ್ತು ಒನ್ ಫಾರ್ಟಿ ಫೋರ್ ಹಾಕಿದ್ರೆ ಅರೆಸ್ಟ್ ಮಾಡ್ಬೇಕಾಗಿತ್ತು ಇಷ್ಟೊತ್ತಿಗೆ ಬಂದ ಕೂಡಲೇ ನಮ್ಮನ್ನ. ಶೌಚಾಲಯಕ್ಕೆ ಹೋಗವ್ರನ್ನ ನೀನ್ ನಿರ್ಬಂಧ ಹಾಕ್ತಿ ಅಂದ್ರೆ ನೀನು ಅವಿವೇಕಿ. ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಅವಿವೇಕಿ ನೀನು. ಯಾರು ನಿನಗೆ ಟ್ರೈನಿಂಗ್ ಕೊಟ್ಟಾರೋ ಏನೋ ನೋಡ್ತು ಅದು ಮುಂದ. ನೀನು ನಿನ್ನ ಕಚೇರಿಯಲ್ಲಿ ಕುಂತು ಏನೇನ್ ಮಾಡ್ತಿದ್ದಿ ಏನೇನಿಲ್ಲ ಎಲ್ಲ ನಮಗ್ ಗೊತ್ತಿದೆ. ನಮಗ್ ಗೊತ್ತಿಲ್ಲ ಅಂತಲ್ಲ. ನಿನ್ನ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ಗಳಲ್ಲಿ ನೀನೇನೇನು ಅವ್ಯವಹಾರ ಮಾಡ್ತಿದ್ದೆ ಅಂತ ನಮಗೇನು ಗೊತ್ತಿಲ್ಲ ಅಂತಲ್ಲ, ಅದೆಲ್ಲ ನಮಗ್ ಗೊತ್ತಿದೆ. ಮುಂದೆ ನೋಡೋಣ, ನಿನ್ನ ತಪ್ಪು ಸರಿ ಮಾಡ್ಕೋಬೇಕು. ಏನ್ ಒಂದ್ ಇಬ್ಬಿಬ್ಬರನ್ನ ಬಿಟ್ಟಿದ್ರೆ ನಿಮ್ಗೆ ಗಂಟು ಹೋಗ್ತಿತ್ತ ಪೊಲೀಸ್ ಇಲಾಖೆದು? ಏನ್ರಿ ಇದು, ಎಂತ ರಾಜ್ಯ ಇದು? ಹೇಳ್ತಾರೆ ಹಂಗೆ ರೈತರ ಪರವಾಗಿ ನಾವು ಅಂತಂದೇಳಿ. ಕೇಳ್ತೀವಿ ನಾಳೆ ರಾಮಲಿಂಗಾರೆಡ್ಡಿ ಉಸ್ತುವಾರಿ ಮಂತ್ರಿಗೆ, ಇಂಥ ಅಧಿಕಾರಿಗಳನ್ನ ಇಟ್ಕೊಂಡಿರ್ತಾರೆ ರಾಮನಗರದಲ್ಲಿ ರೈತರಿಗೆ ತೊಂದರೆ ಕೊಡಕ ನೀವಂತ. ಯಾಕೆ ಕರೆದು ನಿಮ್ಮನ್ನು ಕರೆದು ಏನ್ ಮೂವತ್ತೆರಡು ಬೇಡಿಕೆಗಳಿದಾವ ಅವು ನಿನ್ ಕೈಯಾಗಿದ್ದು ನೀನ್ ಬಗೆಹರಿಸ್ಬೇಕು, ನಿನ್ ಕೈಯಾಗಿಲ್ಲದು ರಾಜ್ಯ ಸರ್ಕಾರಕ್ಕೆ ಬರಿತೀನಿ ಅಂತ ಹೇಳ್ಬೇಕಾಗಿತ್ತು ನೀವು.
ಇಂಥ ಪಲಾಯನವಾದ ಏನು ನೂರ ನಲವತ್ನಾಲ್ಕು ಸೆಕ್ಷನ್ ಹಾಕ್ಬಿಟ್ರೆ ಮುಗಿದಾಯ್ತು ನಂದು ಎಲ್ಲ ಅಂತ ತಿಳ್ಕೊಂಡಿರ. ಬರೇ ನೀವು ತಿಳ್ಕರಿ ಜಿಲ್ಲಾಧಿಕಾರಿಗಳೇ, ಮತ್ತು ಇಲ್ಲೇನು ಇಷ್ಟಂತನ ಮಹಿಳೆಯರಿಗೆ ಬಿಡ್ಲಾರ್ದಂತ ಒಬ್ಬ ಡಿವೈಎಸ್ಪಿ. ಬರೇ ರಾಮನಗರದಲ್ಲಿ ಅಷ್ಟೇ ಅಲ್ಲ ಜಿಲ್ಲಾ ರೈತ ಸಂಘ ಇರೋದು, ರಾಮನಗರದಲ್ಲಿ ಅಷ್ಟೇ ಅಲ್ಲ ಇರೋದು, ಕಲ್ಯಾಣ ಕರ್ನಾಟಕದಲ್ಲಿದೆ, ಉತ್ತರ ಕರ್ನಾಟಕದಲ್ಲಿದೆ, ಮಧ್ಯ ಕರ್ನಾಟಕದಲ್ಲಿದೆ. ಇಲ್ಲಿ ಏನಾದ್ರೂ ರಾಮನಗರದಲ್ಲಿ ಒಂದೇ ಚೂರು ಹೆಚ್ಚು ಕಡಿಮೆ ಆದ್ರೆ ಇಡೀ ರಾಜ್ಯದ ರೈತರೇ ಇಲ್ಲಿಗೆ ಬಂದು ಪ್ರತಿಭಟನೆ ಮಾಡುವಂತ ಸನ್ನಿವೇಶ ಮಾಡ್ತೀವಿ. ಯಾವ ರೀತಿ ನೀವು ಇವತ್ತು ಕಾಕಿ ಹಾಕೊಂಡು ನೀವು ಒಕ್ಕಟ್ಟು ತೋರಿಸ್ತೀರಿ, ನಾವು ಹೆಗಲ ಮೇಲೆ ಶಾಲ್ ಹಾಕೊಂಡಿವಿ, ಶಾಲ್ ಹಾಕೊಂಡು ನಾವು ಒಕ್ಕಟ್ಟಾಗಿವಿ. ನೋಡ್ತೀವಿ ನಿಮ್ಮನ್ನು ಒಂದ್ ಕೈ. ನಮ್ಗ್ ಗೊತ್ತಿದೆ ಕರ್ನಾಟಕ ಸರ್ಕಾರದಲ್ಲಿ ಎಷ್ಟು ಜನ ಪೊಲೀಸರು ಇದ್ದೀರಿ, ನಿಮ್ಮಲ್ಲಿ ಎಷ್ಟು ಬಂದೂಕ್ ಅದಾವ, ಎಷ್ಟು ಲಾಠಿ ಅದಾವ, ಎಷ್ಟು ಗುಂಡುಗಳದಾವ ಅಂತ ನಮ್ಗೆ ಗೊತ್ತಿದೆ. ಆದ್ರೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ರೈತರು ಎಲ್ಲರೂ ಸೇರಿ ಬಂದ್ರೆ ನೀವೆಲ್ಲರೂ ಏನಾದ್ರೆ ಗಾಳಿ ಪಟ್ಟದಂಗ ಹಾರಿ ಹೋಗ್ತೀರಿ, ಹುಡುಗಾಟಿಕೆ ಮಾಡ್ತೀರಿ ನೀವು ರೈತರ ಸಂಗಟ. ಏನಂತ ತಿಳ್ಕೊಂಡಿರಿ? ಒಟ್ಟಿಗೆ ಏನ್ ತಿಂತೀರಿ? ಅನ್ನ ತಿಂತೀರಾ, ಬೇರೆ ಏನಾದ್ರೂ ತಿಂತೀರಾ? ಮಾನವೀಯತೆ ಮೀರಿ ನಡ್ಕೊಳ್ತೀರಾ? ಮಾಡ್ರಿ, ಬಂದೋಬಸ್ತ್ ಮಾಡ್ರಿ. ಬಂದ್ ಮಾಡಿದ್ರಿ, ನಾವು ಮರ್ಯಾದೆ ಕೊಟ್ಟಿವಿ, ಕುಂತ್ಕೊಂಡಿವಿ. ಇಲ್ಲೆಲ್ಲ ನಮ್ಮ ನಮ್ಮ ವಿಚಾರಗಳನ್ನ ನಾವ್ ಹೇಳಕತ್ತೀವಿ. ಪಾಪ ಅವ್ರ ಮಹಿಳೆಯರಿಗೆ ಶೌಚಾಲಯಕ್ಕೆ ಹೋಗಕ್ ಬಿಡೋದಿಲ್ಲ ಅಂತಂದ್ರೆ ನೀವೆಂತ ಅಧಿಕಾರಿಗಳ್ರಿ? ನಿಮ್ಮಂತ ಅಧಿಕಾರಿಗಳು ಬೇಕಾ ಈ ದೇಶಕ್ಕೆ? ನಾಚಿಕೆ ಬಿಡ್ಬೇಕು ನೀವೆಲ್ಲರೂ. ಆಯ್ತು, ಈಗ ನಾವು ನೀವೇನು ಮೂವತ್ತೆರಡು ಬೇಡಿಕೆಗಳನ್ನ ಇಟ್ಟಿರಿ, ಈ ಅವಿವೇಕಿ ಕೈಲಂತೂ, ಈ ಅವಿವೇಕಿ ಡಿ ಸಿ ಕೈಲಂತೂ ಬಗೆಹರಿಸಕ್ ಸಾಧ್ಯ ಇಲ್ಲ. ಅದನ್ನ ನಾವು ಸ್ವತಃ ಸಿದ್ದರಾಮಯ್ಯನವ್ರ ಹತ್ರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ರಾಮಲಿಂಗ ರೆಡ್ಡಿ ಅವ್ರ ಹತ್ರ ಮಾತಾಡಿ ಅದಕ್ಕೆ ಏನ್ ಮಾಡ್ಬೇಕು, ಮುಂದೆ ನಾವು ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದು ಮಾಡೋಣ. ಇವ್ರೇನು.